ಚುನಾವಣೆ ಆಗಿದ ನಂತರ, ಫಲಿತಾಂಶ ಆಗಿ ಬಂದಿದ ನಂತರ ನಾನು ಮೊದಲನೇ ಬಾರಿ ಇದು ಶಿವಮೊಗ್ಗಕ್ಕೆ ಬರ್ತಾ ಇರೋದು. ಸಂದರ್ಭದಲ್ಲಿ ನಮ್ಮ ಮಾಧ್ಯಮ ಮಿತ್ರರಿಗೆ ಮೊದಲನೇದಾಗಿ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ಕಾರಣ, ಹೌದು, ನಮ್ಮ ಚುನಾವಣೆ ಮೈಸೂರು ಕೊಡಗು ಅಲ್ಲಿ ನಡೆದಿತ್ತು. ಇಂದು ನಮ್ಮ ಏನು ಆರ್ಯವೈಶ್ಯ ಶ್ರೀರಾಮ ಸಹಕಾರ ಸಂಘದ ಶತಮಾನೋತ್ಸವ ಸಂದರ್ಭ ಈ ಒಂದು ಸಂಭ್ರಮದಲ್ಲಿ ಭಾಗವಹಿಸೋದು ಅತ್ಯಂತ ಸಂತೋಷದ ವಿಷಯ, ನಮ್ಮ ಸೌಭಾಗ್ಯ ಅಂತ ಭಾವಿಸ್ತೀನಿ. ಇದು ನಾಲ್ವಡಿ ಕೃಷ್ಣ ಒಡೆಯರ್ ಕಾಲದ ಆಳ್ವಿಕೆಯಲ್ಲಿ ನೆಟ್ಟಿರುವಂಥದ್ದು ಒಂದು ಸಂಸ್ಥೆ. ಇದು 100 ವರ್ಷ ಪೂರೈಸಿ ಸಮಾಜಕ್ಕೆ ಸೇವೆ ನೀಡ್ತಾ ಬಂದಿದೆ. ಅಷ್ಟೊಂದು ಕೆಲಸಗಳಾಗಿದೆ. ಜನರ ಒಂದು ಜೀವನಕ್ಕಾಗಿ, ಜನರ ಒಂದು ಬದುಕಕ್ಕಾಗಿ ಅದು ಉತ್ತಮವಾದ ಸೇವೆಯನ್ನು ನೀಡಿದೆ. ಅದಕ್ಕಾಗಿ ಆ ಸಂಸ್ಥೆಗೆ ನಮ್ಮ ಹೃತ್ಪೂರ್ವಕವಾದ ಅಭಿನಂದನೆಗಳು, ಶುಭಾಶಯಗಳನ್ನು ಸಲ್ಲಿಸುತ್ತೇನೆ. ಅರಮನೆಯ ಪರವಾಗಿ ಶುಭಾಶಯಗಳನ್ನು ಸಲ್ಲಿಸುತ್ತೇನೆ. ಇದೇ ರೀತಿ ಮುಂಬರುವ ವರ್ಷಗಳಲ್ಲಿ ನಮ್ಮ ವಿಕಸಿತ ಭಾರತದಲ್ಲಿ, ಆಗಲೇ ಭಾಷಣೆಯಲ್ಲೂ ಹೇಳಿದ್ದೀನಿ, ಈ ಕೋಆಪರೇಟಿವ್ ಸೊಸೈಟೀಸ್ ಏನಿದೆ, ಸಹಕಾರ ಸಂಘಗಳು ಏನಿದೆ, ಅದಕ್ಕೆ ಒಂದು ವಿಕಸಿತ ಭಾರತದಲ್ಲಿ ಅದು ಒಂದು ಬಲಿಷ್ಠವಾದ ಸ್ತಂಭವನ್ನು ಆಗತ್ತೆ. ಅದಕ್ಕಾಗಿ ಬೆಂಬಲಕ್ಕಾಗಿ, ವಿಕಸಿತ ಭಾರತ ಬೆಂಬಲಕ್ಕಾಗಿ ನಾವು ಎಲ್ಲ ರೀತಿಯ ಒಂದು ಸಹಕಾರ ಕೊಡ್ತೀವಿ. ಈಗಾಗಲೇ ಅವ್ರು ಹೇಳಿದ್ದಾರೆ, ಏನು ಕೋಆಪರೇಟಿವ್ ಹೊಸ ಪಾಲಿಸಿಯನ್ನು ಬರುತ್ತೆ ಬರೋ ತಿಂಗಳಲ್ಲಿ, ಅದು ಕೂಡ ಅವರು ಜಾರಿ ಮಾಡ್ತಾರೆ ಅಂತ ಹೇಳಲಾಗಿದೆ. ಅದಕ್ಕೆ ತಕ್ಕಂತೆ ನಾವೆಲ್ಲ ಕೆಲಸ ಮಾಡ್ತಾ ಇಂಥ ಸಂಘಗಳು ಇನ್ನೂ 100 ವರ್ಷ ಸಮಾಜಕ್ಕೆ ಸೇವೆ ನೀಡ್ತಾ ಮುಂದುವರಿಯುವಂಥದ್ದು ಕೆಲಸವನ್ನು ನಾವು ಕೂಡ ಮಾಡ್ತೀವಿ. ಮೈಸೂರು ಹಾಗೂ ಕೊಡಗು ನಾವು ಪ್ರತಿನಿಧಿಸುವಂಥದ್ದು. ಎರಡು ಕ್ಷೇತ್ರದಲ್ಲೂ ಕೂಡ ಒಂದು ಆರ್ಗ್ಯಾನಿಕ್ ಆದ ಅಭಿವೃದ್ಧಿ ಬೇಕಾಗಿರೋದು ಎಲ್ಲಕ್ಕಿಂತ ಮುಖ್ಯ. ಯಾಕಂದ್ರೆ ಮೈಸೂರು ಕಡೆಯವರೇ ನಮ್ಮ ಪಾರಂಪರೆ, ವಾತಾವರಣ ಬಹಳ ಮುಖ್ಯ. ಕೊಡಗುಲು ಕೂಡ ಪ್ರಕೃತಿ, ವಾತಾವರಣ ಎಲ್ಲಕ್ಕಿಂತ ಮುಖ್ಯ. ಅವ್ರದ್ದೇ ಆದ ಒಂದು ಅನನ್ಯವಾದ ಪಾರಂಪರೆ ಇದೆ. ಇದೆಲ್ಲಾನು ಕೂಡ ನಾವು ಸಂರಕ್ಷಣೆ ಮಾಡ್ತಾ, ಅದರ ಸಂರಕ್ಷಣೆಯೊಂದಿಗೆ ನಾವು ಅದರ ಕಾಳಜಿ ಇಟ್ಕೊಂಡು ಅಭಿವೃದ್ಧಿ ಮಾಡಬೇಕಾಗಿರೋದು ಎಲ್ಲಕ್ಕಿಂತ ಮುಖ್ಯ. ಇದು ವಿಶೇಷವಾಗಿ ಮೈಸೂರಲ್ಲಿ ಪ್ರವಾಸೋದ್ಯಮ, ಅದು ಕೊಡಗುಲು ಕೂಡ ಪ್ರವಾಸೋದ್ಯಮದ ಬಹಳ ದೊಡ್ಡ ಆರ್ಥಿಕ ಇದು ಏನು ಅವಲಂಬಿಸ್ತದೆ ಅದರ ಮೇಲೂ ಕೂಡ. ಅದಕ್ಕಾಗಿ ನಮ್ಮ ಏರ್ಪೋರ್ಟ್ ಅನ್ನು ಅದಕ್ಕಾಗಿ ಉತ್ತಮವಾದ ಒತ್ತನ್ನು ಕೊಡಬೇಕಾಗಿದೆ. ಅದಕ್ಕಾಗಿ ಆ ಮೊದಲನೇ ಏನು ವಿಸ್ತರಣೆ ಆಗಬೇಕಾಗಿರೋದು ಫೇಸ್ 1 ಸುಮಾರು 46 ಎಕರೆ ಅಕ್ವಿಸಿಷನ್ ಬಾಕಿ ಇದೆ. ಅದು KIADB ಮಾಡ್ತಾ ಇದ್ದಾರೆ. ಅದು ಕೂಡ ಬರೋ ತಿಂಗಳಲ್ಲಿ ಮುಗಿಸ್ತಾರೆ. ಅದಾಗಿದ ನಂತರ ಕೆಲವು ಇರಿಗೇಷನ್ ಚಾನಲ್ ಎಲ್ಲ ಅದರದ್ದು ಬಾಕ್ಸ್ ಟನಲ್ ಮೂಲಕ ಅದು ರನ್ವೇ ಕೆಳಗಡೆ ಮಾಡಿಸ್ಬೇಕು. ಮತ್ತೆ ಕೆಲವು HT LT ಲೈನ್ಗಳಿದೆ, high tension wire, low tension wire, ಅದರದ್ದು ಕೂಡ ಸ್ಥಳಾಂತರ ಮಾಡಬೇಕಾಗಿದೆ. ಮತ್ತೆ ಹೈವೇನು ಕೂಡ ಶಿಫ್ಟ್ ಮಾಡಬೇಕಾಗಿದೆ. ಆ ಕೆಲಸ ಆಗಿದ್ರೆ ಅವರು ಏರ್ಪೋರ್ಟ್ ಅಥಾರಿಟಿಗೆ ಅವರು ಆ ಜಮೀನನ್ನು ಕೊಡ್ಬೋದು. ನಂತರ ಅಭಿವೃದ್ಧಿ ಆಗುತ್ತೆ, ವಿಸ್ತರಣೆ ಆಗತ್ತೆ. ನಮ್ಮ ಮೈಸೂರು ಅಂದ್ರೆ ಶ್ರೀರಂಗಪಟ್ಟಣದಿಂದ ಶುರುವಾಗಿ ಮೈಸೂರು ಬೆಂಗಳೂರು ರಸ್ತೆ ಏನಿದೆ ಅಲ್ಲಿಂದ ಡೈವರ್ಟ್ ಆಗಿ ಕುಶಾಲನಗರ್ ಹೋಗುವಂಥದ್ದು ಹೈವೇನು ಕೂಡ ನಾವು ನಿರ್ಮಾಣ ಮಾಡ್ತಾ ಇದ್ದೀವಿ. ಅದರದ್ದು ಅಕ್ವಿಸಿಷನ್ ಪ್ರಾಸೆಸ್ ಮತ್ತೊಮ್ಮೆ ನಮ್ಮ ರಾಜ್ಯ ಸರ್ಕಾರವನ್ನು ಪೂರೈಸಿದ್ರೆ ನಾವು ಆದಷ್ಟು ವೇಗವಾಗಿ ಅದನ್ನು ಕೂಡ ಮಾಡ್ತೀವಿ. 4 ಪ್ಯಾಕೇಜ್ಗಳಿದಾವೆ, 5 ಇರಬೇಕಾಗಿದೆ. ಆದ್ರೆ 5ನೇ ಪ್ಯಾಕೇಜು ಅದು ಏನು ವಾತಾವರಣದ ಏನು ಕೆಲವು ವಿಷಯಗಳಿರೋದ್ರಿಂದ ಅದು ಆಗ್ತಾ ಇಲ್ಲ. ಆದ್ರೆ ಇನ್ನು ಬಾಕಿ 4 ಪ್ಯಾಕೇಜ್ದು 80% ಕೆಲವು ಕಡೆ 60% ಅಕ್ವಿಸಿಷನ್ ಆಗಿದೆ. ಅದು ಕೂಡ ಈ ಬರ ಏನು ವರ್ಷದಲ್ಲಿ ಅದು ಕೂಡ ಪೂರೈಸ್ತಾರೆ. ಆ ಹೈವೇ ಕೆಲಸನೂ ಆಗುತ್ತೆ. ನಂತರ ನಮ್ಮ ಬೆಳಗೊಳ ಇಂದ ಕುಶಾಲನಗರದ್ದು ರೈಲ್ವೆ ಲೈನ್ ಕೂಡ DPR prepare ಆಗಿದೆ. ಅದು ಪುನಃ ರಾಜ್ಯ ಸರ್ಕಾರಕ್ಕೆ ಬಂದಿದೆ. ಕೆಲವು ಕ್ಲಾರಿಫಿಕೇಶನ್ ಬೇಕಾಗಿದೆ, ಸ್ಪಷ್ಟತೆ ನೀಡಬೇಕಾಗಿದೆ. ಅದರದ್ದು ಕೂಡ ಅಭಿವೃದ್ಧಿ ಆಗುತ್ತೆ. ಮೈಸೂರು ನಗರದಲ್ಲೂ ಕೂಡ ಒಂದು ರೈಲ್ವೆ ಎಕ್ಸ್ಟೆನ್ಷನ್ ಕೂಡ ಆಗುತ್ತೆ. ಹೊಸ ರೈಲ್ವೆ ಸ್ಟೇಷನ್ ಕೂಡ ಹಿಂಭಾಗದಲ್ಲಿ ಬರುತ್ತೆ. ಅಂದ್ರೆ ಇನ್ನೊಂದು ಹೆಚ್ಚು 3 ಪ್ಲಾಟ್ಫಾರ್ಮ್ ಹೆಚ್ಚು ಬರ್ತಾ ಇದೆ. ಇಲ್ಲ, ಎಕ್ಸ್ಟೆನ್ಷನ್ ಯಾವ ಏರಿಯಾ ಅಲ್ಲ, ಈ ಭಾಗದಲ್ಲಿ ಅದು ರೈಲ್ವೆ ಸ್ಟೇಷನ್ ಇರೋ ರೈಲ್ವೆ ಸ್ಟೇಷನ್ ಅಲ್ಲಿ 3 ಪ್ಲಾಟ್ಫಾರ್ಮ್ ಸೇರ್ಪಡೆ ಆಗಿ ಇನ್ನೊಂದು ಭಾಗದಲ್ಲಿ ಹಿಂದೆ ಒಂದು ಸ್ಟೇಷನ್ ಬರುತ್ತೆ, ಅದಕ್ಕೂ ಅನುಕೂಲ ಆಗೋಂಗೆ. ಸೊ ಇಷ್ಟೆಲ್ಲ ಕೆಲಸ ಆಗ್ತಾ ಇದೆ. ನಾವು ಹೇಳಿದೀವಿ, ಮೂಡ ಹಗರಣದಲ್ಲಿ ಬಹಳ ಸ್ಪಷ್ಟವಾಗಿ ಮೊದಲಿಂದಾನು ಹೇಳಿದೀವಿ, ಇದು ಓಪನ್ ಆಗಿ ಫೇರ್ ಆಗಿರೋ ಸೋರ್ಸ್ ಇಂದ ತನಿಖೆ ಆಗ್ಬೇಕು ಅಂದ್ರೆ ಮುಖ್ಯಮಂತ್ರಿಗಳು ತಮ್ಮ ರಾಜೀನಾಮೆ ಕೊಟ್ಟು ಈ ಒಂದು ತನಿಖೆಯನ್ನು ನಡೆಸಬೇಕಾಗಿದೆ. ಯಾಕಂದ್ರೆ ಮುಖ್ಯಮಂತ್ರಿ ಸ್ಥಾನ ಅದು ಜವಾಬ್ದಾರಿಯುತ ಸ್ಥಾನ ಮತ್ತು ಅದರಲ್ಲಿ ಬಹಳಷ್ಟು ಪ್ರಭಾವ ಇರುತ್ತೆ ಇಂಥ ತನಿಖೆ ನಡೆಸುವಂತದ್ದು ಏನೇ ಏಜೆನ್ಸಿಗಳಿದಾವೆ. ಅದಕ್ಕಾಗಿ ಅದು ಫ್ರೀ ಆಗಿ ಓಪನ್ ಆಗಿರ್ಬೇಕಂದ್ರೆ ಅವರು ರಾಜೀನಾಮೆ ಕೊಟ್ಟು ಅವರು ತನಿಖೆ ನಡೆಸಲಿ ಅಂತ ನಾವು ಕೂಡ ಏನು ಪಕ್ಷದ ಏನು ನಿಲುವಿದೆ ಅದೇ ತಕ್ಕಂತೆ ನಾವು ಕೂಡ ನಿಲುವನ್ನು ಘೋಷಣೆ ಮಾಡಿದ್ವಿ.
ಈಗ ಸೆಂಟ್ರಲ್ ಮಿನಿಸ್ಟರ್ ನಿರ್ಮಲಾ ಸೀತಾರಾಮನ್ ಹೆಸರು FIR, ಈಗ ಅದ್ರದ್ದೇನು ಏನಾದ್ರು ರಾಜೀನಾಮೆ ತಕ್ಕಂತ ಸನ್ನಿವೇಶ ಏನಾದ್ರು ಇದೆಯಾ? ಏನು ನಿಮ್ಮ ಅಭಿಪ್ರಾಯ?
ನೋಡಿ, ನಾವು ಕಾನೂನಾತ್ಮಕವಾಗಿ ಎಲ್ಲ ಕೆಲಸವನ್ನು ಮಾಡ್ತೀವಿ. ಸುಮ್ನೆ ರಾಜಕೀಯದಲ್ಲಿ ಏನು ನೀವು ಈ ಕಡೆಯಿಂದ ಒಂದು ಇಲ್ಲಿ ನಾವು ಕಾನೂನಾತ್ಮಕವಾಗಿ ಮಾಡ್ತಾ ಇರುವಾಗ ನಿಮ್ಮ ಏನು ಪೊಲಿಟಿಕಲ್ ಆನ್ಸರಿಂಗ್ ಮುಖಾಂತರ ನಾವು ಉತ್ತರ ಕೊಡಕ್ಕಿಲ್ಲ. ಮೂಡ ಹಗರಣದಲ್ಲಿ ಬಹಳ ಸ್ಪಷ್ಟವಾಗಿ ಎಲ್ಲ ಏನು ಹೇಳಿಕೆಗಳು ಬಂದಿದಾವೆ. ಹಗರಣದಲ್ಲಿ ಬಹಳ ಸ್ಪಷ್ಟವಾಗಿ ಎಲ್ಲರಿಗೂ ಗೊತ್ತಾಗಿದೆ ಏನೇನ್ ನಡೆದಿದೆ ಅಂತ. ಅದೇ ತಕ್ಕಂತೆ ಮುಖ್ಯಮಂತ್ರಿನೂ ಕೂಡ ಒಂದು ಕೆಲಸವನ್ನು ಮಾಡಬೇಕು. ಏನು
ದಸರಾ ಬೇಡ.
ದಸರಾ ಅದು ಸರ್ಕಾರದ ಕಡೆಯಿಂದ ಅವರು ಯಾವ ರೀತಿ ಪ್ರಕ್ರಿಯೆ ಇದೆ ಅದ್ರ ಪರವಾಗಿ ಅವ್ರು ನಡ್ಸ್ಕೊಂಡು ಹೋಗ್ತಾರೆ. ನಮ್ ಕಡೆ ಅರಮನೆಯಿಂದ ಏನು ವಿಧಿವಿಧಾನಗಳಿದೆ ಅದೇ ತಕ್ಕಂತೆ ನಾವು ನಡ್ಸ್ಕೊಂಡು ಹೋಗ್ತೀವಿ ಅಷ್ಟೇ. ಅದ್ರಲ್ಲಿ ಏನು.
ಸರ್, ಸಂಸದರಾಗಿ ನೀವು ರಾಜರಾಗಿ.